ಹಾಗಾದರೆ ಸ್ವತಃ ತಾವೇ ಏನನ್ನಾದರೂ ಕಲಿಯಬೇಕೆನ್ನುವವರಲ್ಲಿ ಆಸಕ್ತಿಯನ್ನು ಹೇಗೆ ಸೃಷ್ಟಿಸುವುದು? ಹೇಗಾದರೂ ಸರಿ ಕೌಶಲ್ಯದಿಂದ, ಗೆಳೆಯರ ಸಕಾರಾತ್ಮಕ ಪರೋಕ್ಷ ಪ್ರಭಾವದಿಂದಲಾದರೂ ಅವರ ಮನವೊಲಿಸಿ ಪ್ರೇರೇಪಿಸುವುದರಿಂದ ಅವರಲ್ಲಿ ಆಸಕ್ತಿಯನ್ನು ಸೃಷ್ಟಿಸುವುದು ಸಹಜವಲ್ಲವೇ? ಹೀಗೆ ಪ್ರತಿಯೊಬ್ಬರಲ್ಲೂ ಕಲಿಯುವ ಸಾಮರ್ಥ್ಯವನ್ನು ಬಲಪಡಿಸಬಹುದೇ? ಅದು ಒಂದು ಸವಾಲಿನ ಕೆಲಸ. ಮತ್ತು ಒಟ್ಟಾರೆಯಾಗಿ ಅಲ್ಲಿ ಪ್ರತಿಯೊಬ್ಬ ವಿದ್ಯಾರ್ಥಿ, ಪ್ರತಿಯೊಬ್ಬ ಅನ್ವೇಷಕರಲ್ಲೂ ಒಂದು ವಿಭಿನ್ನತೆ ಇರುತ್ತದೆ. ನೀವು ಒಂದೇ ಕಾರ್ಯವಿಧಾನವನ್ನು ಹೊಂದಿರಲು ಸಾಧ್ಯವಿಲ್ಲ. ಒಂದು ಗುಂಪು, ಒಂದು ವಯೋಮಾನದ ಗುಂಪು, ಒಂದು ಸಮುದಾಯದ ಮೇಲೆ ಹಳ್ಳಿಯಲ್ಲಿ ಅನ್ವಯವಾಗುವ ವಿಷಯವು ಪಟ್ಟಣದ ಪರಿಸರದಲ್ಲಿ ಅಥವಾ ನಗರದ ವಾತಾವರಣದಲ್ಲಿ ಯಶಸ್ವಿಯಾಗದಿರಬಹುದು. ಸಮಾಜದ ಉನ್ನತ ವರ್ಗ, ಮಧ್ಯಮ ವರ್ಗ, ಕೆಳಮಧ್ಯಮ ವರ್ಗ, ಮೇಲ್ಮಧ್ಯಮ ವರ್ಗ, ಬಡಜನರ ಗುಂಪು, ಹೀಗೆ ಅನೇಕ ಪ್ರಾದೇಶಿಕ ಸ್ತರಗಳಿಂದ ಬಂದ ಜನರು ಈ ಜ್ಞಾನವನ್ನು ಅರಗಿಸಿಕೊಳ್ಳುವಲ್ಲಿ ವ್ಯತ್ಯಾಸವಿರುತ್ತದೆ. ಮತ್ತು ಇದು ಅತ್ಯಂತ ಸವಾಲಿನ ಕೆಲಸವಾಗಿದೆ. ನಾನು ಆಸಕ್ತಿಯನ್ನು ಹೇಗೆ ಸೃಷ್ಟಿಸುವುದು ಎಂಬ ಒಂದು ಸರಳ ವಿಷಯದ ಮೇಲೆ ಕೇಂದ್ರೀಕರಿಸುತ್ತೇನೆ ಮತ್ತು ಉಳಿದ ವಿಷಯವು ತನ್ನದೇ ಆದ ಮಾರ್ಗವನ್ನು ಕಂಡುಕೊಳ್ಳುತ್ತದೆ.